ಯಾವುದೇ ಮಂತ್ರದ ಪ್ರಾರಂಭದಲ್ಲಿ ಈ ಪ್ರಣವದ ಸಂಬೋಧನೆ ಮಾಡಲಾಗುತ್ತೆ. ಗಾಯತ್ರಿ ಮಂತ್ರ ಜಪಿಸುವಾಗಲೂ ಓಂ ಶಬ್ದದಿಂದಲೇ ಪ್ರಾರಂಭ ಆಗುವುದು. ಗಾಯತ್ರಿ ಮಂತ್ರದ ಉತ್ಪತ್ತಿ ಬಗ್ಗೆ ಹೇಳುವಾಗ ಓಂ ಮಂತ್ರದ ಉತ್ಪತ್ತಿ ಬಗ್ಗೆ ಮೊದಲು ಹೇಳುವುದು ಸೂಕ್ತ ಎನಿಸುತ್ತೆ. ಗೀತೆಯಲ್ಲಿ ಈ ಬಗ್ಗೆ ಏನು ಹೇಳಲಾಗಿದೆ ಎಂದರೆ, ಸಾಮಾನ್ಯ ಜನಕ್ಕೆ ಸ್ಮರಣೆಗೆ ಒಂದು ಚಿಹ್ನೆಯ ಅಥವಾ ರೂಪದ ಅವಶ್ಯಕತೆ ಇರುತ್ತೆ. ಓಂ ಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಮನು ಸ್ಮರನ್, ಇದು ಗೀತೆಯ ಉಲ್ಲೇಖ. ಭಗವಂತನನ್ನು ಧ್ಯಾನಿಸಿಕೊಂಡು ಓಂಕಾರವನ್ನು ಜಪಿಸುವುದು. ಓಂ ಮಿತ್ಯೇಕಾಕ್ಷರಂ ಬ್ರಹ್ಮ, ಓಂ ಎಂಬ ಅಕ್ಷರ ಪರಬ್ರಹ್ಮ ಸಂಕೇತ. ಓಂ ಎಂದರೆ ಸರ್ವವ್ಯಾಪಿ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ವಿಶ್ವಾಮಿತ್ರ ಗಾಯತ್ರಿ. ಓಂ ಎಂದರೆ ಅಮೃತ ಸ್ವರೂಪಿ ಎನಿಸಿದ ಪರಬ್ರಹ್ಮ. ಯಾವುದೇ ಮಂತ್ರದ ಪ್ರಾರಂಭದಲ್ಲಿ ಓಂ ಸಂಬೋಧನೆಯನ್ನು ಮಾಡಲಾಗುತ್ತೆ. ಓಂ ಎಂಬ ಒಂದು ಶಬ್ದದಲ್ಲಿ ಸಕಲವೂ ಅನಂತವೂ ಅಡಗಿದೆ. ಇದು ಬೀಜಾಕ್ಷರ. ಪರಬ್ರಹ್ಮ ಎಂದರೆ ಸರ್ವಜ್ಞ, ಸರ್ವಶಕ್ತ, ಸರ್ವವ್ಯಾಪಿಯಾದ ವಿಶ್ವಶಕ್ತಿ. ಕೋಟ್ಯಾನುಕೋಟಿ ವರ್ಷಗಳಿಂದಲೂ ಈ ಅದ್ಭುತವಾದ ವಿಶ್ವಶಕ್ತಿ ಅಸ್ತಿತ್ವದಲ್ಲಿದೆ. ಆದರೆ ಇಂದಿಗೂ ಈ ವಿಶ್ವರಚನೆಯ ರಹಸ್ಯ ಗೋಪ್ಯವಾಗಿದೆ. ಹಲವಾರು ಜ್ಞಾನಿಗಳು ಈ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡಿದ್ದಾರೆ. ತಮಗೆ ಗೋಚರಿಸದ್ದನ್ನು ತಿಳಿಸಿದ್ದಾರೆ. ಅವರ ಅತೀಂದ್ರಿಯ ಜ್ಞಾನಕ್ಕೆ ಹೊಂಬಣ್ಣದಲ್ಲಿ ಅಂದರೆ ಚಿನ್ನದ ಬಣ್ಣದಲ್ಲಿ ಗೋಚರಿಸಿತು. ಅದಕ್ಕೆ ಇದನ್ನು ಹಿರಣ್ಯ ಗರ್ಭ ಎಂದು ಕರೆದರು. ಸಕಲ ಚರಾಚರಗಳಿಗೂ ಈ ಪರಬ್ರಹ್ಮ ಸೃಷ್ಟಿಯೇ ಎಂಬ ಸಂದೇಶ ಸಾರಿದರು. ನಮಗೆ ತಿಳಿದಂತೆ ಪ್ರತಿಯೊಂದು ಅಸ್ತಿತ್ವಕ್ಕೂ ಒಂದು ಮೂಲ ಇರುತ್ತೆ. ಅದರಂತೆ ಆ ಮೂಲಕ್ಕೆ ಒಂದು ಕೇಂದ್ರ ಬಿಂದು ಇರುತ್ತೆ. ಈ ಕೇಂದ್ರ ಬಿಂದುವಿನಲ್ಲಿ ಆಗುವ ಕಂಪನಗಳು, ಹೊರಹೊಮ್ಮುವ ತರಂಗಗಳು ವಿವಿಧ ಸ್ತರಗಳಲ್ಲಿ ಹರಿದು ಬಂದಾಗ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳು ಉತ್ಪತ್ತಿಯಾದವು. ಇವು ಅನೇಕ ಅಣುಸ್ವರೂಪವಾಗಿ ವ್ಯಕ್ತವಾದವು. ಈ ಸ್ವರೂಪವು ಎರಡು ರೂಪದಲ್ಲಿ ಅಸ್ತಿತ್ವದಲ್ಲಿದೆ. ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ಸ್ವರೂಪ, ಇನ್ನೊಂದು ಸ್ಥೂಲ ಸ್ವರೂಪ. ಸೂಕ್ಷ್ಮ ಸ್ವರೂಪದಲ್ಲಿ ಅನಿಲ ಮತ್ತು ಸೂಕ್ಷ್ಮಾಣು, ಸ್ಥೂಲ ಸ್ವರೂಪದಲ್ಲಿ ಘನ ಮತ್ತು ದ್ರವ. ಹೀಗೆ ಪ್ರಕಟವಾದ ಸ್ವರೂಪದಲ್ಲಿ ಐದು ಮೂಲ ವಸ್ತುಗಳು ರೂಪುಗೊಂಡವು: ಪೃಥ್ವಿ, ಜಲ, ವಾಯು, ಅಗ್ನಿ ಮತ್ತು ಆಕಾಶ. ವಿಶ್ವ ಸೃಷ್ಟಿಯಲ್ಲಿ ಮೊದಲು ಪ್ರಕಟವಾದದ್ದು ಆಕಾಶ ತತ್ವ. ಈ ಆಕಾಶ ತತ್ವದಲ್ಲಿ ವಿಶ್ವ ದಿವ್ಯ ಪ್ರಜ್ಞೆ ಮತ್ತು ಶಕ್ತಿ ತುಂಬಿಕೊಂಡಿದೆ. ಈ ಆಕಾಶ ತತ್ವದ ದಿವ್ಯ ಶಕ್ತಿಯ ಕಂಪನದಿಂದ ಅನಿಲ ಸ್ವರೂಪದಲ್ಲಿ ವಾಯುತತ್ವ ಪ್ರಕಟವಾಯಿತು. ಇವುಗಳಲ್ಲಿನ ಅಣುಗಳ ಸ್ವಯಂ ಚಾಲನಾ ಪ್ರಕ್ರಿಯೆಯಿಂದ ಇದು ಸರ್ವವ್ಯಾಪಿಯಾಗಿ ಸಂಚರಿಸುವ ಗುಣ ಪಡೆಯಿತು. ಹೀಗೆ ಸಂಚರಿಸುವ ಗುಣ ಅಥವಾ ಅದರೊಳಗಿನ ಚಲನಾ ಶಕ್ತಿಯಿಂದ ಒಂದು ರೀತಿಯ ಶಾಖಾಂಶ ಹೊರಹೊಮ್ಮತೊಡಗಿತು. ಇದು ಅಗ್ನಿತತ್ವವಾಗಿ ಪ್ರಕಟವಾಯಿತು. ಅಗ್ನಿತತ್ವಕ್ಕೆ ವಾಯುತತ್ವದ ಸಂಯೋಜನೆ ಆದರೆ ಅಗ್ನಿತತ್ವವು ಹೆಚ್ಚಿನ ಚಲನೆಯನ್ನು ಪಡೆದುಕೊಳ್ಳುತ್ತೆ.
ಅದಿಲ್ಲವಾದರೆ ಅಗ್ನಿತತ್ವದ ಸಂಚಲನೆ ಕಡಿಮೆ. ಆ ಕಾರಣದಿಂದ ಅಗ್ನಿತತ್ವದಲ್ಲಿ ಅಡಗಿರುವ ಶಾಖ ಶಕ್ತಿ ಕೆಲಭಾಗ ತಂಪುಗೊಂಡವು. ಆಗ ಜಲತತ್ವವು ಹುಟ್ಟಿಕೊಂಡಿತು. ಈ ಜಲತತ್ವದ ಚಲನೆ ಅಗ್ನಿತತ್ವದ ಚಲನೆಗಿಂತ ಕಡಿಮೆ. ಆ ಕಾರಣದಿಂದ ಈ ಜಲತತ್ವದ ಶಕ್ತಿ ಕಣಗಳು ನಿರ್ದಿಷ್ಟ ಅಂತರದಲ್ಲಿ, ನಿರ್ದಿಷ್ಟ ಪರಿಧಿಯಲ್ಲಿ ಸಂಚರಿಸ ಹತ್ತಿದವು. ಇದರ ಅತ್ಯಂತ ಕಡಿಮೆ ಪ್ರಮಾಣದ ಪರಿಭ್ರಮಣಾ ಸ್ಥಿತಿಯಿಂದ ಇದು ಘನರೂಪಕ್ಕೆ ಪರಿವರ್ತಿತವಾಗುತ್ತಾ ಹೋಯಿತು. ಇದು ಪೃಥ್ವಿ ತತ್ವ. ಇದರ ಚಲನೆ ಜಲತತ್ವದ ಚಲನೆಗಿಂತ ಕಡಿಮೆ. ಆದ ಕಾರಣದಿಂದ ಪೃಥ್ವಿ ತತ್ವದ ಪ್ರತಿಯೊಂದು ಕಣವು ನಿರ್ದಿಷ್ಟ ಅಸ್ತಿತ್ವದೊಂದಿಗೆ ನೆಲೆ ನಿಂತಿತು. ವಿಶ್ವ ಪ್ರಜ್ಞೆ ಹಾಗೂ ವಿಶ್ವಶಕ್ತಿಯ ಮೂಲ ಅಂಶಗಳನ್ನು ಒಳಗೊಂಡು ಈ ಪಂಚತತ್ವಗಳ ವಿವಿಧ ಸ್ತರಗಳಲ್ಲಿ ಆವರ್ತನ ಪರಿವರ್ತನಾ ಕ್ರಿಯೆಯಿಂದ ಸಕಲ ಚರಾಚರ ವಸ್ತುಗಳು, ಜೀವಿಗಳು ಸೃಷ್ಟಿಯಾದವು. ಇದರೊಟ್ಟಿಗೆ ಸೃಷ್ಟಿ ಸ್ಥಿತಿ ಲಯ ಕಾರ್ಯ ನಿರಂತರವಾಗಿ ಮುಂದುವರಿಯಿತು. ವೈಜ್ಞಾನಿಕ ಭಾಷೆಯಲ್ಲಿ ಹೇಳುವುದಾದರೆ ಪ್ರತಿಯೊಂದು ಮೂಲ ವಸ್ತುವು ಮೊದಲಿಗೆ ಎರಡು ಭಾಗವಾಗುತ್ತದೆ. ಅದರ ಎರಡನೆಯ ಭಾಗ ಪುನಃ ಎಂಟು ಭಾಗವಾಗುತ್ತದೆ. ವಿಭಜನೆಯಾದ ಪ್ರತಿಯೊಂದು ಮೂಲ ವಸ್ತುವಿನ ಮೊದಲ ಭಾಗ ಉಳಿದ ಮೂಲ ವಸ್ತುಗಳ ಎಂಟನೇ ಒಂದು ಭಾಗದ ಜೊತೆಗೆ ಸಂಯೋಗವಾಗುತ್ತದೆ. ಹೀಗೆ ಸೂಕ್ಷ್ಮಾತಿ ಸೂಕ್ಷ್ಮ ಸ್ವರೂಪದಿಂದ ಸ್ಥೂಲ ಸ್ವರೂಪದಲ್ಲಿ ರೂಪುಗೊಳ್ಳುವ ಈ ಕ್ರಿಯೆಯನ್ನು ಪಂಚೀಕರ ಕ್ರಿಯೆ ಎಂದು ಕರೆಯುತ್ತಾರೆ. ಸೂಕ್ಷ್ಮಾತಿ ಸೂಕ್ಷ್ಮ ಜೀವಕಣಗಳಿಂದ ಕೂಡಿರುವ ಅತಿ ಸೂಕ್ಷ್ಮ ಕೋಶ, ಇದರ ಜೊತೆಗೆ ಅನೇಕ ಸೂಕ್ಷ್ಮಾಣುಗಳ ಸಂಯೋಗವಿರುತ್ತೆ. ಇದನ್ನು ಜೀವಕೋಶ ಅಂತೀವಿ. ಈ ಜೀವಕೋಶವನ್ನು ಎರಡು ಭಾಗವಾಗಿ ವಿಂಗಡಿಸಿದ್ರು. ಒಂದು ಬೀಜಕೋಶ, ಜೀವಕೋಶದ ಕೇಂದ್ರ ಬಿಂದು. ಎರಡು ಕೋಶದ್ರವ್ಯ, ಬೀಜಕೋಶದ ಸುತ್ತಲಿನ ಭಾಗ. ಹೀಗೆ ಈ ಪಂಚತತ್ವಗಳ ಚಲನೆಯಿಂದ ಕಂಪನಗಳು ರೂಪುಗೊಂಡವು. ಈ ಕಂಪನದಿಂದ ಮೊದಲು ಶಬ್ದ ಉತ್ಪತ್ತಿಯಾಯಿತು, ನಂತರದಲ್ಲಿ ಬೆಳಕು ಹುಟ್ಟಿಕೊಂಡಿತು. ಇವು ಒಂದಕ್ಕೊಂದು ಸಂಬಂಧ ಹೊಂದಿದೆ. ಶಬ್ದವನ್ನು ನೋಡಲಿಕ್ಕಾಗುವುದಿಲ್ಲ, ಕೇಳಬಹುದು. ಬೆಳಕನ್ನು ನಾವು ನೋಡಬಹುದು. ಎಲ್ಲಿ ಚಲನೆಗಳು ಕಂಪನಗಳು ಇರುತ್ತೋ ಅಲ್ಲಿ ಶಬ್ದ ಇರಲೇಬೇಕು. ಈ ಶಬ್ದದ ಮೂಲವೇ ಓಂ ಎಂಬ ಅಕ್ಷರ. ಈ ಓಂ ಎಂಬ ಶಬ್ದ ಅಥವಾ ಅಕ್ಷರವೇ ಮೊದಲು ಹುಟ್ಟಿಕೊಳ್ಳುತ್ತೆ. ಈ ಕಾರಣದಿಂದಲೇ ಓಂ ಎಂಬುದನ್ನು ಬೀಜಾಕ್ಷರ ಎಂತಲೂ ಕರೆಯಲಾಗುತ್ತೆ. ನಾನು ಹಿಂದೊಂದು ಸಂಚಿಕೆಯಲ್ಲಿ ತಿಳಿಸಿದ್ದೆ, ನಾವು ತಾಯಿ ಗರ್ಭದಿಂದ ಹೊರಬಂದ ತಕ್ಷಣ ಅಳುತ್ತೇವೆ. ಇದಕ್ಕೆ ಪ್ರಕೃತಿ ಉಸಿರಿನ ಮೂಲಕ ಉತ್ತರ ಕೊಡುತ್ತೆ ಅಂತ. ಸೋಹಂ ಎಂದು ಸೋಹಂ ಎಂಬುದು ಯಾವುದೇ ಮಂತ್ರವಲ್ಲ, ನಮ್ಮ ಸಹಜ ಉಸಿರಾಟದ ಶಬ್ದ. ನಾವು ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಸೋ ಎಂಬ ಶಬ್ದ ಬರುತ್ತೆ, ಉಸಿರನ್ನು ಹೊರಗೆ ಹಾಕುವಾಗ ಹಂ ಎಂಬ ಶಬ್ದವಾಗುತ್ತೆ. ಸಾಮಾನ್ಯ ಲೆಕ್ಕಾಚಾರದಂತೆ ಮನುಷ್ಯ ಒಂದು ನಿಮಿಷಕ್ಕೆ ಹತ್ತರಿಂದ ಹದಿನೈದು ಸಲ ಉಸಿರಾಡುತ್ತಾನೆ. ನಾಯಿ ಹದಿನೆಂಟು ಸಲ ಉಸಿರಾಡುತ್ತೆ, ಮೊಲ ಐವತ್ತೈದು ಸಲ ಉಸಿರಾಡುತ್ತೆ, ಬೆಕ್ಕು ಇಪ್ಪತ್ನಾಲ್ಕು ಸಲ, ಮಂಗಗಳು ಮೂವತ್ತು ಸಲ, ಕುದುರೆ ಹನ್ನೆರಡು ಸಲ, ಆಮೆ ಮೂರು ಸಲ ಉಸಿರಾಡುತ್ತೆ. ಹೊರಗೆ ಇರುವ ಗಾಳಿಯನ್ನು ನಮ್ಮ ಮೂಗಿನ ಮೂಲಕ ಒಳಗೆ ತೆಗೆದುಕೊಂಡು ಗಂಟಲು ಶ್ವಾಸನಾಳಗಳ ಮೂಲಕ ಶ್ವಾಸಕೋಶಗಳಿಗೆ ಹೋಗಿ ಪುನಃ ಅದೇ ಗಾಳಿ ಪುನಃ ಇದೇ ಮಾರ್ಗವಾಗಿ ಹೊರಗೆ ಹೋಗುವುದನ್ನು ಉಸಿರಾಟ ಎನ್ನುತ್ತೇವೆ. ಇದೇ ಗಾಳಿ ಶಬ್ದ ರೂಪದಲ್ಲಿ ನಮ್ಮ ಗ್ರಹಿಕೆಗೆ ಬರಬೇಕೆಂದರೆ ಬಾಯಿಯ ಮೂಲಕ ಒಮ್ಮೆ ಹೊರಹಾಕಿ ನೋಡಿ. ಬಾಯಿಯನ್ನು ತೆರೆದು ಗಾಳಿಯನ್ನು ಹೊರಹಾಕಿದ್ರೆ ಅಂತ ಆಗುತ್ತೆ. ಬಾಯಿ ಮುಚ್ಚುತ್ತಾ ಅರ್ಧಕ್ಕೆ ಬಂದರೆ ಊ ಆಗುತ್ತೆ. ಮುಚ್ಚಿದಾಗ ಅಂತ ಆಗುತ್ತೆ. ನಮ್ಮ ನಾಲಿಗೆಯನ್ನು ಬಳಸದೆ, ನಾಲಿಗೆಯ ಆಧಾರವಿಲ್ಲದೆ ಅ, ಉ, ಮ ಈ ಮೂರು ಅಕ್ಷರ ಅಥವಾ ಶಬ್ದವನ್ನು ಉಚ್ಚರಿಸಬಹುದು. ಇವು ಮೂರು ಮೂಲ ಶಬ್ದಗಳು. ಇವುಗಳನ್ನು ಬಳಸಿ ಉಳಿದೆಲ್ಲ ಶಬ್ದಗಳನ್ನು ಅಥವಾ ಅಕ್ಷರಗಳನ್ನು ಉಂಟು ಮಾಡಬಹುದು. ಈ ಮೂರು ಶಬ್ದಗಳನ್ನು ಒಟ್ಟಿಗೆ ಸೇರಿಸಿದಾಗ ಆಮ್ ಆಗುತ್ತೆ. ಇದು ಕಾಲಾಂತರದಲ್ಲಿ ವಿರೂಪಗೊಂಡು ಓಂ ಆಗಿದೆ. ಅ ಬ್ರಹ್ಮವಾಚಕ ಅಂದರೆ ಆವಿರ್ಭಾವ ಅಥವಾ ಹುಟ್ಟು ಅಥವಾ ಸ್ಥಿತಿ. ಉ ನಾರಾಯಣವಾಚಕ, ವಿಕಾಸ ಅಥವಾ ಸ್ಥಿತಿ. ಮ ಶಿವನ ವಾಚಕ, ಮೃತ್ಯು ಅಥವಾ ಲಯ. ಓಂ ಶಬ್ದ ಉಚ್ಚರಿಸಿದಾಗ ಈ ಮೂರು ಶಕ್ತಿಗಳು ಕ್ರಿಯಾತ್ಮಕವಾಗುತ್ತೆ. ಆ ಕಾರಣದಿಂದ ಇದನ್ನು ಸರ್ವವ್ಯಾಪಿ ಶಬ್ದ ಅಂತಾರೆ. ಅ, ಉ, ಮ ಈ ಮೂರು ಅಕ್ಷರಗಳ ಸಂಯುಕ್ತ ಶಬ್ದ ಓಂ. ಆ ಕಾರಣದಿಂದ ಇದನ್ನು ಪ್ರಣವ ಅಥವಾ ಬೀಜಾಕ್ಷರ ಅಂತಾರೆ. ಇದರಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳು ಅಂತರ್ಗತವಾಗಿದೆ. ಅ ಎಂದರೆ ಸತ್, ಜಗತ್ತು, ಪುರುಷ, ಜಾಗೃತಾವಸ್ಥೆ, ಸತ್ವಗುಣ. ಉ ಅಂದರೆ ಚಿತ್, ಜೀವ, ಸೂಕ್ಷ್ಮ ಜಗತ್ತು, ಸ್ತ್ರೀ, ಸ್ವಪ್ನಾವಸ್ಥೆ, ರಜೋಗುಣ. ಮ ಎಂದರೆ ಆನಂದ, ಕಾರಣ ಪ್ರಪಂಚ, ಆಕಾಶ, ನಪುಂಸಕ, ತಮೋಗುಣ. ಹೀಗೆ ಓಂಕಾರವು ಸರ್ವಾತ್ಮಕ ಸಂಕೇತಾಕ್ಷರ. ಈ ಪ್ರಣವಾಕ್ಷರವು ಮೂರ್ತಿ ಪ್ರಧಾನವಾದದ್ದಲ್ಲ, ಭಾವನಾ ಪ್ರಧಾನವಾದದ್ದು. ಮೂರು ಲೋಕಗಳು, ಮೂರು ಗುಣಗಳು, ಮೂರು ಅವಸ್ಥೆ, ಮೂರು ದೇವತೆಗಳು, ಹೀಗೆ ಮೂರು ಅಂಶಗಳ ಒಂದು ವರ್ಗವನ್ನು ಒಂದು ಸಾರಿ ಮನಸ್ಸಿಗೆ ತರುತ್ತೆ. ಯಾವುದರ ಮೂಲಕ ನಮ್ಮ ಅಭಿಷ್ಟ ದೇವತೆಯ ಸ್ತುತಿ ಮಾಡಲ್ಪಡುತ್ತದೆಯೋ ಅದು ಪ್ರಣವ ಎನಿಸಿಕೊಳ್ಳುತ್ತೆ. ಆ ಕಾರಣಕ್ಕೆ ಓಂ ಪ್ರಣವ ಮಂತ್ರ ಆಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು.